Audio Jungle. Audio Jungle.
ಗಜೇಂದ್ರಗಡಹಾಗೂ ರೋಣತಾಲೂಕು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಹೋರಾಟ. ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದಲ್ಲಿ ಮಾಜಿ ಕೇಂದ್ರ ಸಚಿವರು, ಉತ್ತರ ಕರ್ನಾಟಕದ ಧೀಮಂತ ನಾಯಕರು, ಅಭಿವೃದ್ಧಿಯ ಹರಿಕಾರರು, ವಿಜಯಪುರ ನಗರ ಶಾಸಕ, ಹಿಂದೂ ಹೃದಯ, ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದೂ ಸಾಮ್ರಾಟ, ಹಿಂದೂ ಹುಲಿ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಾರ್ಟಿಯು ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಯತ್ನಾಳ್ ಅಭಿಮಾನಿ ಬಳಗ ಮತ್ತು ಹಿಂದೂ ಪರ ಸಂಘಟನೆಗಳು ಹಾಗೂ ಹಿರಿಯ ಮುಖಂಡರಾದ ಸಿದ್ದಣ್ಣ ಬಂಡಿ ಹಾಗೂ ಪಂಚಶೇನ ರಾಜ್ಯಾಧ್ಯಕ್ಷರಾಗಿರುವ ರುದ್ರಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಗಜೇಂದ್ರಗಡ ರೋಣ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಸಿದ್ದಣ್ಣ ಬಂಡಿ ಅವರು ಮಾತನಾಡಿದರು. ಹಿಂದುತ್ವದ ಪರ ಹಾಗೂ ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಟ ಮಾಡ್ತಾ ಇರುವ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವುದು ಸರಿಯಲ್ಲ. ಇದರ ಹಿಂದೆ ಪಂಚಮಸಾಲಿ ಸಮುದಾಯದ ನಾಯಕರನ್ನ ರಾಜಕೀಯವಾಗಿ ಮುಗಿಸುವ ಹುನ್ನಾರ ಅಡಗಿದೆ ಎಂದರು. ಸಂದರ್ಭದಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಅಯ್ಯಪ್ಪ ಅಂಗಡಿ, ವಿಶ್ವನಾಥ ಜಿಡ್ಡಿ ಬಾಗಿಲ್, ಮಹೇಶ ಪಲ್ಯದ, ಚಂಬಣ್ಣ ಚೌಡಿ, ವೀರೇಶ್ ಸಂಗಮದ, ಬಸವರಾಜ ಗಡ್ಡಪ್ಪನವರ, ಅನಿಲ ಮುಳ್ಳಾಳ್, ಸಂಗಮೇಶ್ ಗೊಂದಿ, ಗಜೇಂದ್ರಗಡ ಮತ್ತು ರೋಣ ತಾಲೂಕಿನ ಹಿಂದೂ ಪರ ಸಂಘಟನೆಗಳು, ಯುವ ಮುಖಂಡರುಗಳು ಹಾಗೂ ಗುರು ಹಿರಿಯರು, ಗಣ್ಯಮಾನ್ಯರು, ಯುವಕ ಮಿತ್ರರು, ಸುತ್ತಮುತ್ತಲಿನ ಗ್ರಾಮಗಳ ಸಮಸ್ತ ಹಿಂದೂ ಬಾಂಧವರಿಂದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಮೀಡಿಯಾ ಹೆಡ್ ಎಸ್ ಬಿ ಸಂಕನಗೌಡರ್.
ಮೊಟ್ಟ ಮೊದಲದಾಗಿ ಯಾಕಂದ್ರೆ ಶುಭಾಶಯ ಕೋರೋದಲ್ಲಿದೆ, ಯಾಕಂದ್ರ ಇದು ಹೋರಾಟ. ಇದು ಯಾರ ಹೋರಾಟಪ್ಪ ಅಂದ್ರ ಹಿಂದೂ ಸಂಘಟನೆ, ಹಿಂದೂ ಪರವಾಗಿ ದನಿ ಎತ್ತುವಂತ ಯತ್ನಾಳ್ ಸಾಹೇಬರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂದ್ರ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಂದ್ರ ಬರೀ ಒಂದು ಸಮಾಜಕ್ಕೆ ಸೀಮಿತ ಆಗಿಲ್ಲ, ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೀಮಿತ ಆಗಿಲ್ಲ, ಹಿಂದೂ ಪರವಾಗಿ, ಹೌದಲ್ರಿ? ಹಿಂದೂ ಪರವಾಗಿ ದನಿ ಎತ್ತಿ. ಯಾಕಂದ್ರ ತಾವು ಸಚಿವ ಸ್ಥಾನಕ್ಕೆ ಸದ್ಯ ಧಿಕ್ಕರಿಸಿದ್ರು ಅವರು. ಹಿಂದಕ್ಕೆ ಸರ್ಕಾರ ಇದ್ದಾಗ ಸಚಿವ ಸ್ಥಾನ ಬೇಡ, ನಮಗ್ ಮೀಸಲಾತಿ ಬೇಕಂತ ಹೇಳಿ ನಿರಂತರವಾಗಿ ಹೋರಾಟದಲ್ಲಿ ಭಾಗವಹಿಸಿದ್ರು. ಅದ್ರ ಜೊತೆಯಲ್ಲಿ ಸನ್ಮಾನ್ಯ ನಾವು ಯಡಿಯೂರಪ್ಪ ಹಾಗೂ ವಿಜೇಂದ್ರಗೆ ಹೇಳ್ಬೇಕಾಗತ್ತೆ ಒಂದ್ ಮಾತು. ಅವ್ರು ಏನ್ ತಿಳ್ಕೊಂಡ್ಬಿಟ್ರ ಅಂದ್ರ ರಾಜ್ಯದೊಳಗ ನಾವಿಲ್ಲ ಅಂದ್ರ ಏನಿಲ್ಲ ಅಂತ ತಿಳ್ಕೊಂಡ್ಬಿಟ್ರ. ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಂದ್ರ ನಿಮ್ಮ ಬಿಜೆಪಿ ಪಕ್ಷದೊಳಗೆ ಏನೂ ಇಲ್ಲ, ಇದ್ರ ಗಮನದಲ್ಲಿ ಇರ್ಲಿ ನಿಮ್ಗೆ ಬಲ್ಲಕ. ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ಇಲ್ಲ ಅಂದ್ರೆ ನಿಮ್ಮ ಬಿಜೆಪಿ ಪಕ್ಷದೊಳಗೆ ಏನು ಇಲ್ಲ ಇಲ್ಲ ಅದ್ರ. ಯಾಕಂದ್ರ ಹಿಂದೂ ಪರವಾಗಿ ದನಿ ಎತ್ತಕ್ಕಿರುವಂತ ನಾಲ್ಕೇ ನಾಲ್ಕೇ ಬಂದಿದ್ರು, ಅವ್ರೆಲ್ಲಾರು ಮುಳುಗುಂಪ್ ಮಾಡಕ್ ಕುಂತೀರಿ ನೀವು. ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲ್ಸೇ ಕಲ್ಸುತ್ತ. ಅದ್ರ ಜೊತೆಯಲ್ಲಿ ಈ ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಮಲೆನಾಡು ಇರ್ಬೋದು, ಚಾಮರಾಜನಗರ ಇರ್ಬೋದು, ಬೀದರ್ ಇರ್ಬೋದು, ಒಳ್ಳೆ ಗುಲ್ಬರ್ಗ ಇರ್ಬೋದು, ಅನೇಕ ಎಲ್ಲ ಕಡೆ ಹಿಂದುತ್ವ ಭಯ ಅದು ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು. ನಿಮಗೆ ನಾವು ಮುಂದಿನ ತೀರ್ಮಾನಗಳಲ್ಲಿ ರಾಜ್ಯಾದ್ಯಂತ ನಾವು ಹತ್ತನೇ ತಾರೀಕಿಗೆ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಒಂದು ಗಡುವು ಕೊಟ್ರೆ ನಿಮ್ಗ ಹತ್ತನೇ ತಾರೀಕಿಗೆ ಅಲ್ಲಿ ಮಟ್ಟ ನಾವು ಸಂಕೇತವಾಗಿ ಪ್ರತಿಭಟನೆ ಮಾಡಾಕುಂತೀವಿ. ನೀವೇನಾದ್ರೂ ಹತ್ತನೇ ತಾರೀಕಿಗೆ ಒಳಗೆ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ನೀವು ಪಕ್ಷಕ್ಕ ಮರು ಪರಿಶೀಲನೆ ಮಾಡಿ ವಾಪಸ್ ತೆಗೆದುಕೊಳ್ಳದಿದ್ದರೆ ಮುಂದಿನ ತೀರ್ಮಾನಗಳಲ್ಲಿ ದೊಡ್ಡ ಪ್ರಮಾಣದೊಳಗ ಎಲ್ಲಿ ಬೇಕಾದಲ್ಲಿ ಬೆಂಕಿ ಹಚ್ಚುವಂತ ಕೆಲಸಗಳಾಗ್ತಾವ. ಇದು ನೆನಪಿರ್ಲಿ ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರೇ. ಯಾಕಂದ್ರೆ ನೀವು ಐದು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಿ, ಪದೇ ಪದೇ ಮಕ್ಕಳಾದ್ರೆ ಮೊಮ್ಮಕ್ಕಳಾದ್ರೆ ಬರೀ ಪ್ರತಿ ಸಲ ನೀವ್ ಆಗ್ಬೇಕು, ಮತ್ತೊಂದು ಸಮಾಜ ಯಾರು ಆಗ್ಬಾರ್ದು. ಹಂಗಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎದುರು ಕೊಟ್ಟಿಲ್ಲ, ವಿರೋಧ ಪಕ್ಷ ನಾಯಕರ ಸ್ಥಾನಕ್ಕೆ ಎದುರು ಕೊಟ್ಟಿಲ್ಲ, ಮತ್ತು ನೀವು ಪದೇ ಪದೇ ಸಮಾಜವನ್ನು ಟು ಎ ಮೀಸಲಾತಿ ಹೋರಾಟದೊಳಗ ತಾವೇನ್ ಮಾಡಿ ಎಲ್ಲ ಗುರುಸ್ವಾಮಿ, ತಾವು ಮುಖ್ಯಮಂತ್ರಿ ಆಗ್ರಿ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಒಂದು ಭಾಷಣ ಮಾಡ್ರಿ ನೀವು ಹರಿಯಾಣದೊಳಗ, ನೆನಪೈತಿಲ್ಲ, ನೆನಪು ನೀವು. ಏನಂತ ಮಾಡ್ರಿ ನೀವು? ಒಂದು ಪಂಚಮಸಾಲಿ ಸಮಾಜದ ಕೊಡುಗೆ ಐತಿ, ನಿಮ್ಮಲಿದ್ದ ನಾ ಮುಖ್ಯಮಂತ್ರಿ ಆಗಿರಿ ಅಂತ ಹೇಳಿ ನೀವ್ ಏನ್ ಮಾಡಕುಂತೀರಿ ಈಗ? ಹೋಗಿ ನಮ್ಮ ಸಮಾಜ ಇರುವಂತ ಲೀಡರ್ಗಳನ್ನ, ಯಾಕಂದ್ರ ನಾವು ಪಂಚಮಸಾಲಿ ಸಮಾಜ ಬೇರೆ ಅಲ್ಲ, ಅಖಂಡ ನಮ್ಮ ವೀರಶೈವ ಲಿಂಗಾಯತ ಬೇರೆ ಅಲ್ಲ, ಹಿಂದೂ ಸಮಾಜ ಬೇರೆ ಅಲ್ಲ, ಎಲ್ಲ ಒಂದ. ಅದು ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರ ನೇತೃತ್ವದಲ್ಲಿ ಐತಂತ ಈ ಮೂಲಕ ನಾವು ತಿಳಿಸ್ತೀವಿ. ಯಾಕಂದ್ರೆ ಸಿದ್ದಣ್ಣ ರಚನೆಗಳು ಹೇಳಿದ್ರು ನಾವು. ಯಾಕಂದ್ರ ಇದು ಹೋರಾಟ ಮಾಡ್ಲೇಬೇಕಿದೆ. ಯಾಕಂದ್ರ ಒಂದು ಸಮಾಜಕ್ಕೆ ಅನ್ಯಾಯ ಆಗಿಲ್ಲ, ಇದು ರಾಜ್ಯಾದ್ಯಂತ ನಮ್ಮ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡಿರಿ ನೀವು ಸ್ವಾಮಿ. ಯಾಕಂದ್ರ ಹಿಂದೂ ಪರ ಅಂತ ಲೀಡರ್ ಅವ್ರು, ಯಾಕಂದ್ರ ಅವ್ರಿಗೆ ನೀವು ಅನ್ಯಾಯ ಮಾಡ್ತೀರಂದ್ರ ಎಷ್ಟು ಸರಿ? ಮುಂದಿನ ತೀರ್ಮಾನಗಳಲ್ಲಿ ವಿಜೇಂದ್ರ ಹಾಗೂ ಯಡಿಯೂರಪ್ಪನವರಿಗೆ ಈ ರಾಜ್ಯಾದ್ಯಂತ ಇವತ್ತು ಪಂಚಮಸಾಲಿ ಸಮಾಜ ಇರ್ಬೋದು, ಹಿಂದೂ ಸಮಾಜ ಇರ್ಬೋದು, ತಕ್ಕ ಪಾಠ ಮಾಡ್ತೈತಿ. ಹಿಂದಕ್ಕೆ ನೀವು ವಿಶ್ವಪ್ಪ ಸಾಹೇಬ್ರ ಹೊರಗೆ ಹಾಕಿದ್ರಿ, ಈಗ ಗೌಡ ಹೊರಗೆ ಹಾಕಿದ್ರಿ, ಅನಂತ್ ಕುಮಾರ್ ಹೆಗಡೆ ಅವ್ರ ಹೊರಗೆ ಹಾಕಿದ್ರಿ, ನೀವು ಅನೇಕ ನಾಯಕರನ್ನು ಹೊರಗೆ ಹಾಕಿದ್ರಿ ನೀವು. ಅದಕ್ಕೆ ನಾವು ಏನ್ ಹೇಳ್ತೀವಿ ಅಂದ್ರ ನಮ್ಮ ಸಮಾಜಕ್ಕ ಮೀಸಲಾತಿ ಕೇಳೋದ್ರಲ್ಲಿ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಕೇಳಿದ್ರು, ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಟು ಎ ಕೇಳಿದ್ರು, ಆ ಉಳ್ಕಿದ ಸಮಾಜ ಅಂತ ಒಳ ಪಂಗಡಗಳಂತ ಎಲ್ಲಾ ಸಮಾಜಕ್ಕೂ ಒಕ್ಕಲಿಗ ಸಮಾಜ ಕೇಳಿದ್ರು, ಎಲ್ಲಾ ಸಮಾಜಕ್ಕೆ ಮೀಸಲಾತಿ ಕೊಡು ಅಂತ ಕೇಳಿದ್ರು. ಯಾರು ಇದ್ರೆ ಅದು ಏಕೈಕ ನಾಯಕ ಇದ್ರೆ ಅದು ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು. ನಾವು ಹೇಳ್ತೀವಿ ನಿಮ್ಗ ಯಾರಂದ್ರ ಮೊನ್ನೆ ಹುಲಿ ಅಲ್ಲ ಇಲಿ ಅಂತ ಹೇಳಿ, ಲೇ ಚಿನಾಲಿ ಮಗನ, ಹುಲಿ ಹುಲಿನ ಅದು ಬಸನಗೌಡ ಪಾಟೀಲ್, ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ಹುಲಿನ. ನಿನಗೆ ಚಪ್ಪಲ್ ತಗೊಂಡು ಬರ ತೋರ್ಸ್ಯಾರ ಬಡವರ ಎಲೆ, ನೀನು ಉಳ್ಳಾಡ್ಸಿ ಹೊಡಿತೀವಿ ಮಗನ, ನೆನಪಿಟ್ಕೊ ನೀನು. ನಮ್ಮ ಸಮಾಜದ ಲೀಡರ್ ಬಗ್ಗೆ ಏನಾರು ಅವ್ಯಾಚ ಶಬ್ದಗಳಿಂದ ಬಳಸಿದ ಆದ್ರೆ ನಿಮ್ಮ ಉಳ್ಳಾಡ್ಸಿ ಹೊಡಿಬೇಕಾಗತ್ತ. ನೀವ್ ಎಲ್ಲಿ ಬರ್ತೀರಿ ಇನ್ಮೇಲೆ ರಾಜ್ಯಾದ್ಯಂತ ನೀವು ಪ್ರವಾಸ ಮಾಡಬೇಕಲ್ಲ, ನೀವ್ ಎಲ್ಲಿ ಬರ್ತೀರಿ ಅಲ್ಲಿ ನಾವು ಚಪ್ಪಲ ತೋರಿಸ್ತೀವಿ ನಿಮ್ಗ. ಇದು ನೆನ್ಪಿಟ್ಕೋರಿ ನೀವು. ಚಪ್ಪಲ್ ಹೊಡೆದಲ್ಲ, ಹೊಡೆಯಕ್ಕಿಂತ ಫಲ ಬರೀ ಚಪ್ಪಲ್ ತೋರಿಸಿದ್ರ ನಿಮ್ಮ ಚಪ್ಪಲಿಲ್ಲ ಹೂವಿನ ಸರ ಮಾಡಿ ಹಾಕ್ತೀವಿ ನಾವು. ಇದನ್ನ ನೆನ್ಪಿಟ್ಕೋರಿ. ನಮ್ಮ ಸಮಾಜದೊಳಗಿರುವಂತ ಲೀಡರ್ ಬಗ್ಗೆ ಏನಾದ್ರು ಅಪಮಾನ ಮಾಡಿದ್ರೆ ನಿಮ್ಮ ಚಪ್ಪಲ ತಗೊಂಡು ನಾವು ಹೊಡಿತೀವಿ. ಇದು ನೆನಪಿಟ್ಕೋರಿ ಅಂತೇಳಿ ಈಗಾಗಲೇ.